ಇತ್ತೀಚೆಗಷ್ಟೇ ಸರ್ಕಾರ ಒಂದು ನಿರ್ಧಾರ ಮಾಡಿದೆ, RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಜಾಗ ಇರುತ್ತಲ್ಲ, ಅವರು ಕಾರ್ಯಕ್ರಮ ಮಾಡೋಂಗಿಲ್ಲ ಅಂತ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
RSS ಒಂದು ಸ್ವಯಂ ಸೇವಕ ಸಂಘ. ದೇಶದ ಅಭಿವೃದ್ಧಿಗೆ, ದೇಶದ ಬೆಳವಣಿಗೆಗೆ ಸದಾ ಚಿಂತನೆ ಇಟ್ಕೊಂಡು ಅವರು ಇವತ್ತು ಹಲವಾರು 100 ವರ್ಷಗಳ ಸೆಲೆಬ್ರೇಷನ್ ಮಾಡಿದ್ದಾರೆ. 100 ವರ್ಷ ಇತಿಹಾಸ ಇದೆ. ಸೊ ಇವರಿಗೆ ಅವ್ರದ್ದೇ ಆದ ಒಂದು ಕೊಡುಗೆ ಇದೆ ಸಮಾಜದ ಬೆಳವಣಿಗೆಗೆ. ಅವ್ರು ಯಾವ ಕೃತ್ಯನೂ ಮಾಡಿಲ್ಲ, ಅಹಿತಕರ ಘಟನೆಗಳು ಎಲ್ಲೂ ನೋಡಿಲ್ಲ. ಸೊ ಬೇರೆ ವಿಂಗ್ಗಳು ಇರ್ಬೋದು, ಅದೊಂದು ಯಾವುದೇ ರಾಜಕೀಯ ಪಕ್ಷದ ಜೊತೆ ಗುರುಸ್ಕೊಂಡಿರ್ಬೋದು, ಯಾವುದೇ ರಾಜಕೀಯ ಪಕ್ಷ ಅಂತ ಅಲ್ಲ ಅದು. ಸೊ ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು, ಯಾವ ಅಧಿಕಾರಿ ಬೇಕಾದ್ರೂ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸೇರಿ ನಾನು ಅಲ್ಲಿ ದೇಶದ ಬಗ್ಗೆ, ದೇಶದ ಸಾಮಾಜಿಕ ಕಳಕಳಿ ಬಗ್ಗೆ ನಾನು ಸೇವೆ ಮಾಡ್ತೀನಿ ಅನ್ನೋದು ಯಾರು ಬೇಕಾದ್ರೂ ಹೋಗ್ಬೋದು. ಹಾಗಾಗಿ ಇದು ಸ್ವಯಂ ಸೇವಕ ಸಂಘ ನಮ್ಮ ಹಿಂದೂ ರಾಷ್ಟ್ರನ ಬಲಾಢ್ಯ ರಾಷ್ಟ್ರವಾಗಿ ಇವತ್ತು ಬೆಳೆಯೋದಕ್ಕೆ ಅವರು ತುಂಬ ಆಶೋತ್ತರಗಳಿದೆ. ಯಾರೇ ಪ್ರೀತಿಸಲಿ, ನಮ್ಮ ರಾಷ್ಟ್ರೀಯತೆನ ಬೆಳೆಸೋರಿಗೆ ನಾವು ಯಾವಾಗಲೂ ಅವರಿಗೆ ಸಪೋರ್ಟ್ ಮಾಡಬೇಕು. ನಮ್ಮ ರಾಷ್ಟ್ರದ ಬಗ್ಗೆ ಗೌರವ ಇಟ್ಕೊಂಡು ನಮ್ಮ ರಾಷ್ಟ್ರದ ಏಳಿಗೆಗೆ ಚಿಂತನೆ ಮಾಡೋ ಅಂಥ ಒಂದು ಸಂಘ ಅದು. ಹಾಗಾಗಿ ಎಲ್ಲರೂ ಗೌರವ ಇಟ್ಕೊಂಡು ಇವತ್ತು ಇದೆಲ್ಲ ಚುನಾವಣೆ ಅವರ ಸೊ ಕಾಂಗ್ರೆಸ್ ಅವ್ರದ್ದು ಯಾವಾಗಲೂ ಇದೇನೆ. ಸೊ ಅವರು ಒಡೆದ ಆಳ ನೀತಿ ಯಾವಾಗಲೂ. ಸೊ ಇದರಿಂದ ಚಟುವಟಿಕೆ ತೊಂದರೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವರು ದೇಶದ ಸೇವೆ ಮಾಡಬೇಕು ಅನ್ನೋದು ಉದ್ದೇಶ ಇಲ್ಲ ಅವ್ರಿಗೆ. ಅವ್ರಿಗೇನಪ್ಪ ಅಂತಂದರೆ ಯಾರು ನಮ್ಮ ದೇಶದ ವಿರೋಧಿಗಳು ಚಟುವಟಿಕೆ ಮಾಡ್ತಾರೆ ಅವ್ರನ್ನ ಪ್ರೀತಿಸೋದು ಜಾಸ್ತಿ, ಅವರಿಗೆ ಉತ್ತೇಜನ ನೀಡೋದು ಜಾಸ್ತಿ. ಪಾಕಿಸ್ತಾನ್ ಜೈ ಅನ್ನೋರಿಗೆ ಇವತ್ತು ಅವರಿಗೆ ಜೊತೆಲಿ ಇಟ್ಕೊಂಡು ಓಡಾಡ್ತಾರೆ. ನಮ್ಮ ದೇಶನ ಅತ್ಯಂತ ಪ್ರೀತಿಯಿಂದ ರಾಷ್ಟ್ರೀಯತೆಯನ್ನು ಬೆಳೆಸೋಂಥ ಒಂದು ಸಂಘಕ್ಕೆ ಇವತ್ತು ಬ್ಯಾನ್ ಮಾಡೋದಕ್ಕೆ ಓಡಾಡ್ತಾರೆ. ಸೊ ಇದೇ ವಿಪರ್ಯಾಸ ನಮ್ಮ ದೇಶದ, ನಮ್ಮ ಜನರ ಇವತ್ತು ಎಲ್ಲೋ ಒಂದು ಕಡೆ ಚುನಾವಣೆಗಾಗಿಯೇ ಇವತ್ತು ರಾಜಕಾರಣ, ದೇಶದ ಚುನಾವಣೆನೇ ಅವರ ಮೂಲ ಆದ್ಯತೆ. ಒಡೆದಾಳೋದು ಏನು ಬೇಕಾದ್ರೂ ಮಾಡೋವಂಥದ್ದನ್ನು ಚುನಾವಣೆಗಾಗಿಯೇ ಮಾಡ್ತಾರೆ. ಹಾಗಾಗಿ ಇವತ್ತು ಭಾರಿ ದಿವಸ ನಡೆಯಲ್ಲ ಇವೆಲ್ಲ. ಇವತ್ತಿನ ಜನ, ಯುವ ಜನ ಪೀಳಿಗೆ ತುಂಬ ಬುದ್ಧಿವಂತರಿದ್ದಾರೆ, ಎಲ್ಲ ದೇಶದ ರಾಷ್ಟ್ರೀಯತೆ ಬಗ್ಗೆ ತುಂಬ ಅಭಿಮಾನ ಇದೆ. ಸೊ ಮುಂದೆ ಅವರೆಲ್ಲ ಗೊತ್ತಾಗುತ್ತೆ ನಮ್ಮ ದೇಶ, ನಾವು ಯಾವಾಗಲೂ ನಮ್ಮ ಈ sovereignty of our country should be protected always ಅಂತ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ನಿಟ್ಟಲ್ಲಿ ಮುಂದೆ ಅವ್ರಿಗೆ ಅರ್ಥ ಆಗುತ್ತೆ.